ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ರ VA talks. ಇವತ್ತಿನ ವಿಷಯ ಬಂದಿರಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಟ್ಟಿದ್ರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅದ್ರ ಬಗ್ಗೆ ಪೂರ್ತಿ ವಿವರನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಹಾಗೂ ಲೈವ್ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾರು ಈ ಟಾಸ್ಕ್ನ ವಿನ್ನರ್ ಆದರು, ಸ್ವಿಮ್ಮಿಂಗ್ ಪೂಲ್ ಒಂದು ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಅದ್ರ ಟಾಸ್ಕು ಯಾರು ವಿನ್ ಆದರು, ಯಾರಿಗೆ ಲೈಕ್ ಇಮ್ಯುನಿಟಿ ಸಿಕ್ಕಿದೆ, ಅದ್ರ ಬಗ್ಗೆ ಎಲ್ಲ ಪೂರ್ತಿ ವಿವರನ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೈವ್ ಅಪ್ಡೇಟ್ಗಾಗಿ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವೀಕ್ಷಕರು, ಏನಪ್ಪ ಆಗುತ್ತೆ ಅಂದರೆ, ಗಿಲ್ಲಿ ಹಾಗೂ ಕಾವ್ಯ ಅವರು ಲೈಕ್ ಅಡುಗೆ ಮನೆ ಹತ್ರ ಏನಿರುತ್ತೆ ಅಲ್ಲಿ ಮಾತಾಡ್ತಾ ಕೂತಿರ್ತಾರೆ. ಸೊ ಏದ್ರ ಬಗ್ಗೆ ಮಾತಾಡ್ತಾ ಕೂತಿರ್ತಾರೆ ಅಂದರೆ, ಲೈಕ್ ಗಿಲ್ಲಿ ಅವರು ಕಾವ್ಯನ ಮಾತಾಡ್ಸ್ತಾರಲ್ಲ, ಆದ್ರಿಂದ ಅದ್ರ ಬಗ್ಗೆ ಪೂರ್ತಿ ವಿವರನ ಮಾತಾಡ್ತಾ ಕೂತಿರ್ತಾರೆ ವೀಕ್ಷಕರೇ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಏನಕ್ಕಪ್ಪ ಲೈಕ್ ಗಿಲ್ಲಿ ಅವರು ಕಾವ್ಯನ ಮಾತಾಡ್ಸ್ತಾ ಅಂತ ಅಂದರೆ, ಅದು ಏನಪ್ಪ ಆಗತ್ತೆ ಅಂದರೆ, ನೀವು ನೆನ್ನೆಯ ಸಂಚಿಕೆಯಲ್ಲಿ ನೋಡಿರ್ಬೋದು. ಲೈಕ್ ಕಾವ್ಯ ಅವ್ರು ಏನಿರ್ತಾರೆ, ಅವರು ಗಿಲ್ಲಿಗೆ ಹೇಳ್ತಾ ಇರ್ತಾರೆ. ಏನಪ್ಪ ಹೇಳ್ತಾ ಇರ್ತಾರೆ ಕಾವ್ಯ ಅವರು? ಕಾವ್ಯ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ನೀನೇನಾದ್ರು ನನಗೆ ರೇಗಿಸ್ತಾನೆ ಇದ್ರೆ ಈ ಥರ ನಾನು ನಿನ್ನ ಜೊತೆ ಮಾತಾಡ್ಸೋದೇ ಇಲ್ಲ ಅಂತ ಹೇಳಿರ್ತಾರೆ. ಅದಕ್ಕಾಗಿ ಗಿಲ್ಲಿಯವರು ಸಹ ಒಪ್ಕೊಂಡಿರ್ತಾರೆ, ಆಯಿತು ನಿನ್ನ ಜೊತೆ ನಾನು ಇನ್ಮೇಲಿಂದ ಮಾತಾಡ್ಸಲ್ಲ ಅಂತ ಹೇಳಿರ್ತಾರೆ. ಸೊ ಅದಕ್ಕಾಗಿ ಅದ್ರ ಬಗ್ಗೆ ಮಾತಾಡೋಕ್ಕೋಸ್ಕರ ಇಲ್ಲಿ ಗಿಲ್ಲಿ ಹಾಗೂ ಕಾವ್ಯ ಅವರು ಕೂತಿರ್ತಾರೆ. ಸೊ ಅದಾದ ನಂತರ ಏನಪ್ಪ ಆಗುತ್ತೆ ಅಂದರೆ, ಕಾವ್ಯ ಅವರು ಹೇಳ್ತಾರೆ, ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಥರ ಆಗಿದ್ರೆ ನಾನು ಏನು ಮಾಡಿದ್ದೀನಿ ಅಂತ ಕೇಳ್ತಾರೆ. ಸೊ ಅದಕ್ಕಾಗಿ ಗಿಲ್ಲಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ರೇಗಿಸ್ತಾ ಇಲ್ಲ ಅಂದರೆ ನನ್ನ ಜೊತೆ ಮಾತಾಡ್ಸೋದೇ ಇಲ್ಲ ಅಂತ ಹೇಳ್ತಾರೆ ಗಿಲ್ಲಿ ಅವರು. ಸೊ ಅದಕ್ಕಾಗಿ ಕಾವ್ಯ ಅವರು ಹೇಳ್ತಾರೆ, ನೀನು ರೇಗಿಸ್ತಾನೆ ಇದ್ರೆ ನನ್ನ ಜೊತೆ ಮಾತಾಡ್ಸ್ಬೇಡ ಅಂತಾರೆ. ಅದಾದ ನಂತರ ಲೈಕ್ ಗಿಲ್ಲಿ ಅವರು ಲಾಸ್ಟ್ ಸಲ ಕೇಳ್ತಾ ಇದ್ದೀನಿ, ನಿನ್ನ ಜೊತೆ ನನ್ನ ಜೊತೆ ಮಾತಾಡ್ತೀಯ ಅಂತ ಕೇಳ್ತಾರೆ. ಸೊ ಅದಕ್ಕಾಗಿ ಕಾವ್ಯ ಅವರು ಹೇಳ್ತಾರೆ, ನೀನೇನಾದ್ರು ರೇಗಿಸ್ಲಿಲ್ಲ ಅಂದರೆ ನಾನು ನಿನ್ನ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಲೈಕ್ ಗಿಲ್ಲಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ನಾನು ರೇಗಿಸ್ಲಿಲ್ಲ ಅಂದರೆ ನಾನು ನಿನ್ನ ಜೊತೆ ಮಾತಾಡೋದೇ ಇಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಲೈಕ್ ಏನಪ್ಪ ಆಗುತ್ತೆ ಅಂದರೆ, ಕಾವ್ಯ ಅವರು ಏನಿರ್ತಾರೆ ಅವರು ಗಿಲ್ಲಿ ಪಕ್ಕ ಕೂತಿರ್ತಾರೆ. ಸೊ ಅದಾದ ನಂತರ ಅದನ್ನೆಲ್ಲ ಕೇಳ್ಕೊಂಡು ಲೈಕ್ ಕಾವ್ಯ ಅವರು ಎದ್ದೋಗ್ತಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದರಿಂದ ಗಿಲ್ಲಿ ಅವರು ತುಂಬ ಬೇಜಾರು ಮಾಡ್ಕೋತಾರೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ನಂತರ ಇಲ್ಲಿ ನೋಡ್ತಾ ಇರ್ಬೋದು, ಕಾವ್ಯ ಅವರು ಹೋದ್ಮೇಲೆ ಅವರು ಕಣ್ಣೆಲ್ಲ ಮುಚ್ಕೊಂಡು ಲೈಕ್ ಫುಲ್ ಸೈಲೆಂಟಾಗಿ ಕೂತ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ನಂತರ ನಿಮ್ಮ ಪ್ರಕಾರ ಏನು ಅನಿಸುತ್ತೆ, ಗಿಲ್ಲಿ ಅವರು ಲೈಕ್ ಮಾಡಿದ ಸರಿನಾ ತಪ್ಪಾ, ಅದ್ರ ಬಗ್ಗೆ ಪೂರ್ತಿ ವಿವರಣ ಕಮೆಂಟ್ ಮಾಡಿ. ಸೊ ವೀಕ್ಷಕರೇ, ಇನ್ನು ಟಾಸ್ಕ್ ವಿಷಯಕ್ಕೆ ಬಂದರೆ, ಸೊ ಯಾರಪ್ಪ ಟಾಸ್ಕ್ ಗೆದ್ದಿದ್ದು ಅಂದರೆ ಅದು ಸೇಫ್ ಟೀಮ್ ಅವರು ಟಾಸ್ಕ್ನ ಗೆಲ್ತಾರೆ ವೀಕ್ಷಕರೇ. ಸೊ ಅವ್ರಿಗೆ ಒಂದು ಅಡ್ವಾಂಟೇಜ್ನ ಸಿಗ್ತದೆ ವೀಕ್ಷಕರೇ. ಅದೇ ರೀತಿಯಾದ ಅಡ್ವಾಂಟೇಜು ಹೇಗೆ ಲೈಕ್ ನಾಮಿನೇಟ್ ಟೀಮ್ಗೆ ಸಿಕ್ಕಿತ್ತು, ಅದೇ ರೀತಿಯಾದ ಅಡ್ವಾಂಟೇಜು ಲೈಕ್ ಸೇಫ್ ಟೀಮ್ ಅವ್ರಿಗೂ ಸಿಗುತ್ತೆ ಅನ್ಸುತ್ತೆ. ಆದ್ದರಿಂದ ಲೈಕ್ ಸೇಫ್ ಟೀಮಿಂದ ಒಬ್ಬರನ್ನ ನಾಮಿನೇಟ್ ಟೀಮ್ಗೆ ಕಳಿಸ್ಬೇಕು ಅನ್ಕೋತೀನಿ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.